ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ಹದಿನಾಲ್ಕು. ರಿಷಿ ನಿನ್ನೆಯಿಂದ ಸಂಹಿತಾಳನ್ನು ಮಾತನಾಡಿಸಲು ನೋಡಿ ಸೋತಿದ್ದ. ಅವಳು ಎದುರು ಬಂದಾಗಲೆಲ್ಲ ತನ್ನ ವರ್ತನೆ ಮನಚುಚ್ಚುತ್ತಿತ್ತು. ತಂಗಿಯನ್ನು ಸಮಾಧಾನಿಸುವಷ್ಟು ಸುಲಭವಲ್ಲ ಅವಳನ್ನು ಸಮಾಧಾನ ಮಾಡುವುದು. ನಿನ್ನೆಯಿಂದ ಅವನ ಕ್ಲಾಸಿಗೂ ಕುಳಿತಿಲ್ಲ ಅವಳು. ಅಂದು ಕ್ಯಾಂಟೀನಲ್ಲಿ ಕುಳಿತಿದ್ದ ನೋಡಿ ಅತ್ತ ನಡೆದ. ಅವನು ಬಂದ ತಕ್ಷಣ ಹೊರಡಲನುವಾದವಳ ಕೈ ಹಿಡಿದು ಸಂಗೀತಾಳಿಗೆ ಕಣ್ಣಲ್ಲೇ ಸನ್ನೆ ಮಾಡಿದ. ಸಂಹಿತಾ, ನಾನು ಮಾತನಾಡಬೇಕು ಎಂದವನ ಬಾಯಿಂದ ತನ್ನ ಹೆಸರು ಕೇಳಿ ಮನದಲ್ಲೇ ಕುಣಿದರೂ ಹೊರಗೆ ಮಾತ್ರ ಕೋಪದ ಮುಖವಾಡ ತೊಟ್ಟಿದ್ದಳು. ಬಿಡಿ ಸರ್, ನಿಮ್ಮಿಂದ ದೂರವೇ ಇದ್ದೀನಲ್ಲ, ಇನ್ನೇನು ನಿಮಗೆ ಇರಿಟೇಷನ್ ಮಾಡ್ತಿಲ್ವಲ್ಲ ಎಂದವಳ ಕೈ ಇನ್ನೂ ಅವನ ಕೈಯೊಳಗೆ ಇತ್ತು. I am sorry Sangeetha, it's just a misunderstanding ಎಂದವನ ಮಾತಿಗೆ ಕೊಂಚ ಸಮಾಧಾನಗೊಂಡಂತೆ ತೋರಿದಳು. ನೋಡಿ, ನಾನು ಎಂದೂ ಹೆಣ್ಣಿನ ಮೇಲೆ ಕೈ ಮಾಡಿಲ್ಲ. ಆದರೆ ಮೊನ್ನೆ ನನ್ನ ಬುದ್ಧಿ ಸ್ಥಿಮಿತದಲ್ಲಿರಲಿಲ್ಲ. ಯಾರೋ ಮೂರನೆಯವರ ಮಾತು ಕೇಳಿ ಹೀಗೆ ಮಾಡಿಬಿಟ್ಟೆ. ದಯಮಾಡಿ ಕ್ಷಮಿಸಿ. ನನಗೆ ತುಂಬ ಗಿಲ್ಟಿ ಫೀಲ್ ಆಗ್ತಿದೆ ಪ್ಲೀಸ್ ಎಂದವ ಮೊದಲನೇ ಬಾರಿ ಅವಳ ಕಣ್ಣಿಗೆ ಬೇರೆಯದೇ ರೀತಿಯಲ್ಲಿ ಕಂಡ. It's okay sir, ನೀವು ನನ್ನ ಮೇಲೆ ಕೈ ಮಾಡಿದ್ದು ನನಗೇನು ಬೇಸರವಿಲ್ಲ. ಆದರೆ ನೀವಂದ ಮಾತುಗಳು ಮಾತ್ರ ತುಂಬ ಹಿಂಸೆ ನೀಡಿದವು. ಅದೇಗೆ ಭಾವಿಸಿದಿರಿ ನಾನು ನಿಮ್ಮನ್ನು ಒಲಿಸಿಕೊಳ್ಳುವ ಸಲುವಾಗಿ ಆ ತರಹದ ಚೀಪ್ ಟ್ರಿಕ್ ಬಳಸ್ತೀನಿ ಅಂತ? ಮತ್ತೆ ಈಗ ನನ್ನ ತಪ್ಪಿಲ್ಲ ಅಂತ ಹೇಗೆ ತಿಳಿಯಿತು? ಅವನ ಮುಖವನ್ನು ನೋಡುತ್ತಾ ಕೇಳಿದಳು. ಅದು ನಿಮ್ಮ ಮೇಲಿನ ಕೋಪಕ್ಕೆ ಆ ಪ್ರಿಯ ಮಾಡಿದ ನಾಟಕ. ನಿಮ್ಮ ಮೇಲೆ ಕೈ ಮಾಡಿದ ಮೇಲೆ ಸಿ ಸಿ ಕ್ಯಾಮರಾ ಚೆಕ್ ಮಾಡಿದೆ. ಅವಳೇ ನಿಮ್ಮನ್ನು ಅಲ್ಲಿ ಕೂಡಿ ಹಾಕಿದ್ದು. ಅವಳ ಕರೆದು ವಿಚಾರಿಸಿದ ಮೇಲೆ ವಿಷಯ ಬಾಯಿಬಿಟ್ಟಳು. ಸಾರಿ ಎಂದವ ಅವಳ ಮುಖ ನೋಡಲು ಈಗಲಾದರೂ ಸತ್ಯ ತಿಳಿತಲ್ವಾ? ಇರಲಿ ಸರ್, ಬಟ್ ಎಂದವಳ ಮಾತಿಗೆ ತಲೆ ಎತ್ತಲು, I love you sir, I really love you so much. ನೀವೆಂದರೆ ಏನೋ ಒಂಥರ ವಿಶೇಷ ಸರ್. ನನ್ನ ಅಣ್ಣಂದಿರ ಬಿಟ್ಟರೆ ನಿಮ್ಮ ಬಳಿಯೇ ನನಗೆ ಏನೋ ವಿಶೇಷ ಭಾವನೆ ಬರುವುದು. ಪ್ಲೀಸ್ ಸರ್, ನನ್ನ ಪ್ರೀತಿ ಒಪ್ಪಿಕೊಳ್ಳಿ. ಕ್ಷಮೆ ಕೇಳಲು ಬಂದವನ ಮುಂದೆ ತನ್ನ ಪ್ರೇಮ ನಿವೇದನೆ ಇಟ್ಟಳು ಸಂಹಿತಾ. I am sorry ಸಂಹಿತಾ, ನಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿದ್ದೇನೆ. ಇದಕ್ಕಿಂತ ನನ್ನಿಂದ ಏನು ನಿರೀಕ್ಷೆ ಮಾಡಬೇಡಿ. ಇಲ್ಲಿಯವರೆಗೂ ನಗುತ್ತಿದ್ದವನ ಮುಖವೀಗ ಬಿಗಿದುಕೊಂಡಿತ್ತು. ಹಾಗೆನ್ನಬೇಡಿ ಸರ್, ಪ್ಲೀಸ್. ನನಗೆ ನೀವೆಂದರೆ ಬರೀ ಆಕರ್ಷಣೆ ಅಲ್ಲ, ತುಂಬ ಇಷ್ಟ. ಪ್ಲೀಸ್ ಸರ್, ನಿಮ್ಮ ಪ್ರೇಯಸಿ ಸ್ಥಾನನ ನನಗೆ ಕೊಡಿ ಎಂದು ಅವನ ಕೈ ಹಿಡಿದು ಪರಿಪರಿಯಾಗಿ ಬೇಡಿದಾಗ, ಅದು ಅಸಾಧ್ಯ ಸಂಹಿತಾ, ನನಗೆ ಆಗಲೇ ಪ್ರೇಯಸಿ ಇದ್ದಾಳೆ. ನಾನು ಅವಳನ್ನು ಬಿಟ್ಟು ಬೇರೆ ಯಾರನ್ನೂ ಕಣ್ಣೆತ್ತಿ ನೋಡಲ್ಲ. ಆ ಸ್ಥಾನನ ಬೇರೆ ಯಾರಿಗೂ ಕೊಡುವುದಿಲ್ಲ ಎಂದವ ಅಲ್ಲಿಂದ ಬಿರುಸಾಗಿ ಹೋಗಲು ಅವನು ಹೋದ ದಾರಿಯನ್ನೇ ನೋಡಿದವಳ ಕಣ್ಣಿಂದ ನೀರು ಜಾರಿತು. ಸಂಹಿತಾ, ಯಾಕೆ ಸರ್ ಮತ್ತೇನಾದರೂ ಬೈದ್ರಾ? ಸ್ನೇಹಿತೆಯ ಅಳುವನ್ನು ನೋಡದೆ ನೊಂದಳು ಸಂಹಿತಾ.
ಇಲ್ವೇ, ಅವರಿಗೆ ಅದಾಗಲೇ ಲವ್ವರ್ ಇದ್ದಾರಂತೆ. ಅವರನ್ನ ಬಿಟ್ಟು ಬೇರೆ ಯಾರನ್ನೂ ಪ್ರೀತಿ ಮಾಡೋಲ್ವಂತೆ ಎಂದವಳು ನೋವಿನಿಂದ ನುಡಿದರೆ, ಹುಚ್ಚಿ, ಅವರು ನಿನ್ನಿಂದ ತಪ್ಪಿಸಿಕೊಳ್ಳೋಕೆ ಸುಳ್ಳು ಹೇಳಿರ್ತಾರೆ. ಒಂದು ಹುಡುಗಿ ಜೊತೆಯೂ ನಗುತ್ತಾ ಮಾತನಾಡದ ಅವರಿಗೆ ಗರ್ಲ್ಫ್ರೆಂಡ್? ಜಗತ್ತಿನ ಅತಿ ಕೆಟ್ಟ ಜೋಕ್ ಎಂದಳು ಸಂಹಿತಾ. ಅವನ ಅವಳ ಮಾತಿಗೆ ಮುಖ ಹೊರಳಿಸಿ, ಹೌದಲ್ವಾ, ನಾನು ಮರೆತೇ ಬಿಟ್ಟೆ ಎಂದವಳು ಕಣ್ಣು ಒರೆಸಿಕೊಂಡರೆ, what next ಎಂದು ಕಣ್ಣು ಮಿಟುಕಿಸಿದಳು ಸಂಹಿತಾ. ಮರಳಿ ಪ್ರಯತ್ನವ ಮಾಡು ಎಂದು ಸ್ನೇಹಿತರು ನಗುತ್ತಾ ತಮ್ಮ ಕ್ಲಾಸ್ಗೆ ನಡೆದರು. ರೋಡಿನಲ್ಲಿ ಜಗಳ ಆದಾಗಿನಿಂದ ಒಬ್ಬರಿಗೊಬ್ಬರು ಭೇಟಿ ಆಗಿದ್ದೇ ಇಲ್ಲ ಋಷಭ್ ತ್ರಿಷಾ. ಅದೆಷ್ಟೇ ಬೇಡವೆಂದರೂ ಅವನ ಮೇಲೆ ಕೋಪವಿತ್ತು ತ್ರಿಷಾಳಿಗೆ, ಹಾಗೆ ಋಷಭ್ಗೆ ಸಹ. ಅಂದು ರಸ್ತೆ ಬದಿ ಕುಳಿತು ತರಕಾರಿ ಮಾರುವವರ ಯೋಗಕ್ಷೇಮ ವಿಚಾರಿಸುತ್ತಿದ್ದಳು ತ್ರಿಷಾ. ದುಡ್ಡಿನ ಮದವಿದ್ದರೂ ಅವಳ ಮನಸ್ಸು ಮೃದು. ಅಜ್ಜಿ, ಇಲ್ಲಿ ಕೂರಲು ನಿಮಗೆ ಆಯಾಸ ಆಗಲ್ವಾ, ಇಲ್ಲಿ ಜಾಸ್ತಿ ಬಿಸಿಲು ಅಲ್ವಾ ಎಂದು ಅವರ ಪಕ್ಕ ಕುಳಿತು ಕ್ಯಾರೆಟ್ ತಿನ್ನುತ್ತಾ ಮಾತನಾಡುತ್ತಿದ್ದಳು. ಹೂನವ್ವ, ಏನು ಮಾಡೋದು, ಹೊಟ್ಟೆ ಕೇಳಬೇಕಲ್ವಾ ಎನ್ನುತ್ತಾ ಮುಖ ಚಿಕ್ಕದು ಮಾಡಿದರು ಅಜ್ಜಿ. ಅಜ್ಜಿ, ನೀವ್ಯಾಕೆ ವೃದ್ಧಾಶ್ರಮಕ್ಕೆ ಹೋಗಬಾರ್ದು, ಅಲ್ಲಿ ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ ಎಂದವಳ ಮೊಗವ ಆಪ್ತೆಯಿಂದ ಸವರಿ, ಬೇಡ ತಾಯಿ, ಮೈಕೈಲಿ ಇನ್ನೂ ಶಕ್ತಿ ಇದೆ, ಕೈಲಾಗದ ಕಾಲದಲ್ಲಿ ನೋಡೋಣ. ಹೆತ್ತ ಮಕ್ಕಳೇ ಸಾಕದಿದ್ದಾಗ ಯಾರನ್ನೋ ನಂಬಿ ಅಲ್ಲಿ ಹೋಗಿ ಅವರಿಗೆ ಭಾರವಾಗಲು ಇಷ್ಟವಿಲ್ಲ ಎಂದವರ ಮಾತಿಗೆ ಕಣ್ತುಂಬಿಕೊಂಡು, ಈ ವಯಸ್ಸಲ್ಲೂ ಎಷ್ಟು ಯೋಚನೆ ಮಾಡ್ತೀರಾ ಅಜ್ಜಿ, ಇದು ನನ್ನ ಕಾರ್ಡ್, ನಿಮಗೆ ಏನೇ ಸಹಾಯ ಬೇಕಿದ್ರೂ ಕೇಳಿ, ಈ ಹಣ ಇಟ್ಕೊಳ್ಳಿ, ಇಲ್ಲಿ ಒಂದು ನೆರಳಿನ ವ್ಯವಸ್ಥೆ ಮಾಡಿಕೊಳ್ಳಿ ಎಂದವಳು ಅವಳ ವಿಸಿಂಗ್ ವಿಸಿಟಿಂಗ್ ಕಾರ್ಡ್ ಮತ್ತು ಹಣ ನೀಡಿದಳು. ಅಯ್ಯೋ ತಾಯಿ, ನೆರಳಿಗೆ ಒಂದು ಚಗೊಂಡು ಛತ್ರಿ ತಗೊಂಡ್ರೆ ಆಯಿತು, ಅದಕ್ಕೆ ಇಷ್ಟೊಂದು ಹಣ ಬೇಡ, ಇದರಲ್ಲಿ ಒಂದು ವರ್ಷ ಜೀವನ ಮಾಡ್ಬೋದು ನಾನು ಎಂದು ಅವಳ ಹಣ ತಿರಸ್ಕರಿಸಿದರು ಅವರು. ನನಗೆ ಗೊತ್ತಿಲ್ಲ ಅಜ್ಜಿ, ಇದೆಲ್ಲ ನಿಮ್ಮದೇ, ಬಾಯ್ ಎಂದವಳು ಅವರ ಕೈಗೆ ಹಣ ತುರುಕಿ ಓಡಿದಳು. ಇದಿಷ್ಟನ್ನು ತನ್ನ ಕಂಪನಿಯ ಪ್ರಾಡಕ್ಟ್ ಪ್ರಚಾರದ ಫ್ಲೆಕ್ಸ್ ಹಾಕಲು ಬಂದಿದ್ದ ಋಷಭ್ ಗಮನಿಸಿದ. ಮನದ ಒಂದು ಮೂಲೆಯಲ್ಲಿ ಒಳ್ಳೆಯ ಭಾವನೆ ಬಂದಿತವನಿಗೆ. ಹಾಯ್ ಚಾರು. ಪಾನಿಪುರಿ ಶಾಪ್ನಲ್ಲಿ ಒಬ್ಬಳೇ ಕುಳಿತು ತಿನ್ನುತ್ತಿದ್ದಳು ಚಾರು. ಅವಳ ಕಂಡಿದ್ದೇ ಅತ್ತ ಬಂದ ತ್ರಿಶಾನ್ ಮಾತನಾಡಿಸಿದ. ಹಲೋ ಡಾಕ್ಟ್ರೇ, ಬನ್ನಿ, ನಿಮಗೂ ಒಂದು ಪ್ಲೇಟ್ ಆರ್ಡರ್ ಮಾಡಲಾ ಅವಳೆಂದಾಗ ನಕ್ಕವ, ಬೇಡ, ನಿನ್ನ ನೋಡಿದ್ನಲ್ಲ, ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ, ಹೇಗಿದ್ದೀಯಾ ಎಂದವ ಅವಳನ್ನೇ ನೋಡುವಲ್ಲಿ ಮಗ್ನ. ನಾವು ಗೊತ್ತಲ್ಲ, ಬಿಂದಾಸ್. ನೀವು ರೂಪಾ ಅತ್ತೆ ಹೇಗಿದ್ದಾರೆ, ತ್ರಿಷಾ ಮತ್ತು ಗುರು ಅಂಕಲ್ ಎಲ್ಲ ಓಕೆನಾ ಎಂದಳು. ಎಲ್ಲ ಕ್ಷೇಮ, ನಿಮ್ಮಣ್ಣ ಅಂದು ಹಾಸ್ಪಿಟಲ್ಗೆ ಬಂದವ ನಿನ್ನ ಮೇಲೆ ಕೈ ಇಟ್ಟೋರನ್ನ ಕರೆದುಕೊಂಡು ಅದಾದ ಮೇಲೆ ಆ ಕಡೆ ಬಂದೇ ಇಲ್ಲ. ನೀನು ಅಪರೂಪದಲ್ಲಿ ಅಪರೂಪ, ಒಂದು ಸರಿ ಮನೆಗೆ ಬಾ, ಅಮ್ಮನಿಗೂ ಖುಷಿ ಎಂದವನಿಗೆ ಅವಳನ್ನು ಮನೆಗೆ ಕರೆಯಲು ಖುಷಿ. ಅಯ್ಯೋ ಇಲ್ಲ ಡಾಕ್ಟ್ರೇ, ನನಗಂತೂ ಟೈಮೇ ಇಲ್ಲ, ನೀವೇ ಕುಟುಂಬ ಸಮೇತ ನಮ್ಮನೆ ಬನ್ನಿ ಎಂದು ತನ್ನ ಪ್ಲೇಟ್ ಖಾಲಿ ಮಾಡಿದಳು. ಇಲ್ಲಿ ತಿನ್ನೋಕ್ಕಾದರೆ ಸಮಯವಿದೆ, ನಮ್ಮ ಮನೆಗೆ ಬರೋಕೆ ಟೈಮ್ ಇಲ್ವಾ? ಹೋಗೆ, ನಾನೇನೋ ಪ್ರೀತಿಯಿಂದ ಕರೆದ್ರೆ ಭಾರಿ ಇದೀಯಾ, ಇರು ಅಮ್ಮನಿಗೆ ಫೋನ್ ಮಾಡಿ ಕೊಡ್ತೀನಿ ಎಂದವ ತಡವಿಲ್ಲದೆ ಅಮ್ಮನಿಗೆ ಫೋನ್ ಮಾಡಿದ. ಹಲೋ ಅಮ್ಮ, ಇಲ್ಲಿ ಚಾರು ಇದ್ದಾಳೆ, ಮನೆಗೆ ಬಾ ಅಂದರೆ ಬರ್ತಾ ಇಲ್ಲ, ನೀನೇ ಹೇಳು ಎಂದವ ಅವಳ ಕೈಗೆ ಫೋನ್ ವರ್ಗಾಯಿಸಿದ.
ಹಲೋ ಚಾರು, ಯಾಕಮ್ಮ ಈ ಅತ್ತೆ ನೋಡೋಕೆ ಬರಲ್ವಾ? ಪ್ರೀತಿ ತುಂಬಿದ ಮಾತಲ್ಲಿ ನುಡಿದರು ರೂಪಾ. ಇಲ್ಲ ಅತ್ತೆ, ನನಗೆ ತುಂಬ ಓದೋದಿದೆ. ಎಂ ಬಿ ಎ ಅಂದರೆ ಸುಮ್ಮನೆನಾ? ನೀವೇ ತ್ರಿಷಾ ಮತ್ತೆ ಅಂಕಲ್ ಕರ್ಕೊಂಡು ಮನೆಗೆ ಬನ್ನಿ, ನಾನಂತೂ ಹಬ್ಬದ ಅಡುಗೆ ಮಾಡಿಸ್ತೀನಿ ಎಂದು ಅವರನ್ನೇ ಆಹ್ವಾನ ಮಾಡಿದಳು. ಇಲ್ಲ ಕಣಮ್ಮ, ನಿಮ್ಮ ಅಂಕಲ್ಗೆ ಬಿಡುವೆಲ್ಲಿದೆ? ಇನ್ನ ಇವನೋ ಮನೆಗೆ ಬರೋದೇ ಅರ್ಧ ರಾತ್ರಿಯಲ್ಲಿ. ಅವಳು ಇಷ್ಟ ಬಂದಂತೆ ಮಾಡ್ತಾಳೆ, ನಾನೊಬ್ಬಳೇ ಎಲ್ಲಿ ಎಂದು ಬೇಸರಿಸಿದರು. ಇರಲಿ ಅತ್ತೆ, ನಾನು ಡಾಕ್ಟರ್ಗೆ ಬುದ್ಧಿ ಹೇಳ್ತೀನಿ, ಇನ್ಮುಂದೆ ಬೇಗ ಬರ್ತಾರೆ ಮನೆಗೆ ಎಂದವಳು ಒಂದಿಷ್ಟು ಹರಟಿ ಕರೆ ತುಂಡರಿಸಿದಳು. ಏನ್ರೀ ಡಾಕ್ಟ್ರೇ, ಬೇಗ ಮನೆಗೆ ಹೋಗೋದಲ್ವಾ? ನಮ್ಮ ಅಣ್ಣನ ನೋಡಿ, ಕಾಲೇಜ್ ಮುಗಿದ ತಕ್ಷಣ ಮನೆಗೆ ಹಾಜರ್ ಎಂದು ರೋಪ್ ಹಾಕಿದಳು. ನೀನು ಹೇಳಿದ ಮೇಲೆ ಮುಗೀತು ಚಾರು, ನಾಳೆಯಿಂದ ಬೇಗ ಹೋಗ್ತೀನಿ ಎಂದವ ನಗುತ್ತಾ ಮಾತನಾಡಿದ. ಅವರಿಬ್ಬರ ಚಲನವಲನಗಳು ಇಬ್ಬರ ಅರಿವಿಗೂ ಬಾರದೆ ಮತ್ತೊಬ್ಬರ ಫೋನ್ನಲ್ಲಿ ಸೆರೆಯಾದವು. ರೀ ವಿಸ್ಮಯ, ನೋಡ್ರಿ, ನಾನೇನು ಯಾವ ಹುಡುಗಿರ ಬಳಿಯೂ ಮಾತೇ ಆಡಿಲ್ಲ. ಇದೆಲ್ಲ ನಮ್ಮನೆ ಕೋತಿ ಚಾರು ಮಾಡಿದ್ದು ಎಂದು ವಿಸ್ಮಯಾಳ ಹಿಂದೆ ಸುತ್ತುತ್ತಿದ್ದ ಚಿರು. ಪಾಪ ಚಾರು ಬತ್ತಿ ಇಟ್ಟಾಗಿನಿಂದ ಅವಳ ಕೋಪ ಕಡಿಮೆಯೇ ಆಗಿಲ್ಲ. ಏನ್ರೀ ತಮಾಷೆ, ಅವರು ಕೇಳಲಿಲ್ವಾ ಎಷ್ಟನೇ ಅತ್ತಿಗೆ ಅಂತ? ಹಂಗಂದ್ರೆ ಏನ್ರೀ ಅರ್ಥ ಎಂದವಳು ಕೋಪದಿ ನೋಡಲು, ಇರು ಅವಳಿಗೆ ಫೋನ್ ಮಾಡ್ತೀನಿ ಎಂದು ಚಾರುಗೆ ಕರೆ ಮಾಡಿಕೊಟ್ಟ. ಹಲೋ ಮಿಸ್ ಅತ್ತಿಗೆ, ನಮ್ಮಣ್ಣ ತುಂಬ ಒಳ್ಳೆಯವನು, ನಾನು ತಮಾಷೆ ಮಾಡಿದೆ ಅಷ್ಟೇ. ಇದುವರೆಗೂ ಯಾವ ಹುಡುಗಿನೂ ಕಣ್ಣೆತ್ತಿ ನೋಡಿಲ್ಲ. ಅವನೇನು ತಪ್ಪು ಮಾಡಿಲ್ಲ, ನಾನು ತಮಾಷೆ ಮಾಡಿದೆ ಎಂದವಳು ಕೊನೆಗೆ, ಅಣ್ಣ ಹೇಳಿಕೊಟ್ಟಂಗೆ ಹೇಳಿದ್ದೀನಿ, ಬರುವಾಗ ಚಾಕ್ಲೇಟ್ ತಗೊಂಡು ಬಾ ಎಂದು ಅವನ ಮಾತಿಗೂ ಅವಕಾಶ ಕೊಡದೆ ಫೋನ್ ಕರೆ ತುಂಡರಿಸಿದಳು. ನೋಡಿ ನೋಡಿ, ಇದೇ ಲಾಸ್ಟ್, ನನ್ನ ಕಣ್ಣು ಮುಂದೆ ಬರಬೇಡಿ, ನಿಮ್ಮ ತಂಗಿಗೆ ಏನೂ ಗೊತ್ತಿಲ್ಲ ಪಾಪ, ಅವ್ರ ಮೇಲೆ ಎಲ್ಲ ಸುಳ್ಳು ಆರೋಪ ಮಾಡ್ತೀರಾ ಎಂದು ಬೈಯುತ್ತಿದ್ದವಳ ತುಟಿಗೆ ತನ್ನ ತುಟಿ ಸೇರುವ ಮೂಲಕ ಬೀಗ ಹಾಕಿದ್ದ ಚಿರು. ಸುದೀರ್ಘ ಮುತ್ತಿನ ನಂತರ ನಡೆದ ವಿಷಯ ತಿಳಿಸಿ ಕಾಂಪ್ರಮೈಸ್ ಆಗಿದ್ದ. ಅಂದು ರಾತ್ರಿ ಶ್ರೀವಾಸ್ತವ್ ಮನೆಯಲ್ಲಿ ಯಾವುದೋ ಮಾತುಕತೆ ನಡೆಯುತ್ತಿತ್ತು. ಅಣ್ಣ, ಈ ಫೈಲ್ ಮೂವ್ ಆಗಿಲ್ಲ, ಏನೋ ನ್ಯೂನತೆ ಇದೆಯಂತೆ, ಯತೀಶ್ ಚಂದ್ರ ಅವರು ರಿಜೆಕ್ಟ್ ಮಾಡಿದ್ದಾರೆ ಚಂದ್ರಕಾಂತ್ರವರು ಸೂರ್ಯಕಾಂತ್ ಅವರಿಗೆ ನುಡಿದರು. ಈ ಪೊಲೀಸವರ ಕೆಲಸವೇ ಅದಲ್ವಾ, ಎಲ್ಲ ಫೀಲ್ಡ್ನಲ್ಲೂ ಮೂಗು ತೂರಿಸೋದು, ಏನಂತೆ ಸಮಸ್ಯೆ ಎಂದರು ಒರಟಾಗಿ. ಅವರ ಮಾತು ಶ್ರೀ ಕಿವಿಗೂ ಬಿದ್ದಿತ್ತು. ಏನಿಲ್ಲ ಅಣ್ಣ, ಅಲ್ಲಿ ವಾಸ ಮಾಡೋ ಜನರು ಈ ಬಿಲ್ಡಿಂಗ್ ಕೆರೆಯನ್ನ ಒತ್ತುವರಿ ಮಾಡಿ ಕಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ಹಾಗಾಗಿ ತಾತ್ಕಾಲಿಕ ತಡೆ ನೀಡಿದ್ದಾರೆ ಎಂದರು. ಇರಲಿ ಬಿಡು, ಆ ಪೊಲೀಸ್ಗೆ ಯಾವಾಗ ಬರುತ್ತೋ ಆವಾಗಲೇ ಕೊಡಲಿ ಎಂದರು. ಇತ್ತ ಅಕ್ಕ ತಂಗಿಯರಿಬ್ಬರು ಕಣ್ಣಲ್ಲೇ ಸನ್ನೆ ನಡೆಸುತ್ತಿದ್ದರು. ಏನು ಹೇಳು ಅಶ್ವಿನಿ, ಅಕ್ಕ ತಂಗಿ ಯಾವುದಕ್ಕೋ ಪೀಠಿಕೆ ಹಾಕ್ತಾ ಇದ್ದೀರಾ ಎಂದರು ಸೂರ್ಯಕಾಂತ್. ರೀ ಅದು ವತ್ಸಲ ಹೇಳ್ತಿದ್ಲು, ನಮ್ಮ ಶ್ರೀಗೆ ಬೇಗ ಮದುವೆ ಮಾಡಬೇಕು, ಇನ್ನೇನು ವಿಸ್ಮಯ ಸಂಹಿತಾ ಕೂಡ ಇದ್ದಾರೆ, ಋಷಭ್ಗೂ ಮದುವೆ ವಯಸ್ಸಾಯಿತು ಎಂದರು. ಅದಕ್ಕೇನಂತೆ, ನಿನ್ನ ಮಗ ಒಪ್ತಾನ ಕೇಳು ಎಂದರು ಫೈಲ್ ಹಿಡಿದು ಕುಳಿತಿದ್ದ ಮಗನ ಕಡೆಗೆ ನೋಟ ಬೀರಿ. ಇಲ್ಲ ಅಮ್ಮ, ನಾನಿನ್ನೂ ಎರಡು ಮೂರು ವರ್ಷ ಮದುವೆ ಆಗಲ್ಲ, ಬೇಕಿದ್ದರೆ ಋಷಭ್ಗೆ ಮಾಡಿ, ಸಂಹಿತಾ ವಿಸ್ಮಯ ಇನ್ನೂ ಚಿಕ್ಕವರು, ಅವರಿಗೆ ಆಮೇಲೆ ಯೋಚನೆ ಮಾಡೋಣ, ಅವರು ಓದು ಮುಗಿಸಲಿ ಎಂದವ ತನ್ನ ಮಾತು ಮುಗೀತು ಎಂಬಂತೆ ಮೇಲೆ ಹೊರಡುವಾಗ ಎರಡು ವರ್ಷ ಆದ ಮೇಲೆ ನಾವು ನೋಡಿದ ಹುಡುಗಿಯನ್ನೇ ಮದುವೆ ಆಗ್ತಾನಂತ ಕೇಳು ಎಂದರು ಸೂರ್ಯಕಾಂತ್. ಅದರಲ್ಲೇನಿದೆ, ನೀವು ಯಾರನ್ನೇ ತೋರಿಸಿದ್ರೂ ಕಣ್ಮುಚ್ಚಿ ಮದುವೆ ಆಗ್ತೀನಿ ಎಂದವ ಮತ್ತೊಂದು ಮೆಟ್ಟಿಲು ಹತ್ತುವಾಗ, ರೀ ನಾನು ಬ್ರೋಕರ್ಗೆ ಹೇಳ್ತೀನಿ, ಮೊನ್ನೆ ಯಾವುದೋ ಹುಡುಗಿ ಫೋಟೋ ತಂದಿದ್ರು, ಸೆಲೆಕ್ಷನ್ ಇವಾಗ ಶುರು ಮಾಡೋಣ, ಮದುವೆ ಅಷ್ಟರಲ್ಲಿ ಇಬ್ಬರಿಗೂ ಹೊಂದಾಣಿಕೆ ಆಗುತ್ತೆ ಎಂದು ಖುಷಿಯಲ್ಲಿ ನುಡಿದರು ಅಶ್ವಿನಿ. ಅವರ ಕಣ್ಣುಗಳು ತುಂಬಿದವು. ಅಷ್ಟಾದರೆ ಸಾಕು. ಎಷ್ಟೇ ಆಗಲಿ ಅಕ್ಕನ ಮುದ್ದಿನ ತಮ್ಮ ಅಲ್ವಾ, ಅವಳಂತೆ ಯಾರನ್ನಾದರೂ ಪ್ರೀತಿ ಮಾಡಿ ನಮಗೂ ತಿಳಿಸದೆ ಮದುವೆ ಆಗ್ತಾನೇನೋ ಅಂದುಕೊಂಡಿದ್ದೆ. ಮಗುವಾದರೂ ಹೆತ್ತವರ ಮುಖ ನೋಡಲು ಬಂದಿಲ್ಲವಲ್ಲ ಅವಳು ಎಂದರು ಜೋರಾಗಿ. ಅಷ್ಟೇ. ಶ್ರೀಯ ಮುಖ ಕೆಂಪೇರಿತು. ಕೈಯನ್ನು ಮುಷ್ಟಿ ಕಟ್ಟಿದವ ಅವರತ್ತ ತಿರುಗಿ, ನನ್ನ ಅಕ್ಕನ ಬಗ್ಗೆ ಇನ್ನೊಂದೇ ಮಾತನಾಡಿದರೂ ನಾನು ಮನುಷ್ಯ ಆಗಿರಲ್ಲ. ನನ್ನ ಮೇಲಿನ ಪ್ರೀತಿಗೆ ಮನೆಗೆ ಕರೆದಿದ್ರಿ ಅಂದುಕೊಂಡೆ. ಹ್ಞೂ ಹ್ಞೂ ನಾಳೆ ಬೆಳಗ್ಗೆನೆ ಹೋಗ್ತಿದ್ದೀನಿ. ಮತ್ತೆ ಬರೋದು ನಾನಂದುಕೊಂಡ ಕೆಲಸ ಮುಗಿದ ಮೇಲೆಯೇ. ಅಲ್ಲಿಯವರೆಗೂ ಯಾರನ್ನಾದರೂ ನನ್ನ ಅಕ್ಕನ ಬಗ್ಗೆ ಮಾತನಾಡಿದರೆ ಮನೆ ರಣರಂಗ ಆಗೋಗುತ್ತೆ. ಈ ಕೆಲಸ ಮುಗಿಯುವವರೆಗೂ ಈ ಮನೆಗೆ ಕಾಲಿಡಲ್ಲ ನಾನು ಎಂದವ ದಡದಡನೆ ಮೆಟ್ಟಲತ್ತಿ ಓಡಿ ಜೋರಾಗಿ ಬಾಗಿಲು ಹಾಕಿಕೊಂಡ. ಒಂದು ಡೈರಿಯ ಮಧ್ಯೆಯಿಂದ ಅಕ್ಕನ ಫೋಟೋ ನೋಡಿದವ ಮೃದುವಾಗಿ ಸವರಿ ಹಲ್ಲು ಕಚ್ಚಿದ. ಯಾಕ್ರಿ ಆಗಿದ್ದನ್ನೇ ಮತ್ತೆ ಮತ್ತೆ ನೆನೆಸಿ ಎಲ್ಲರಿಗೂ ನೋವು ಮಾಡ್ತೀರಾ? ಹೋದವಳ ನೆನಪಲ್ಲಿ ಇದ್ದ ಮಕ್ಕಳಿಗೂ ನೋವು ಮಾಡ್ತೀರಾ ಎಂದ ಅಶ್ವಿನಿ ಕಣ್ಣುಗಳು ತೊಳೆದುಕೊಂಡು ರೂಮಿಗೆ ಹೋದರೆ ಅವರನ್ನು ಸಮಾಧಾನಿಸಲು ಹೋದರು ವತ್ಸಲ. ನೆಪ ಮಾತ್ರಕ್ಕೆ ಫೈಲ್ ಹಿಡಿದವರ ಕಣ್ಣಿಂದ ಜಾರಿದ ಕಣ್ಣೀರು ಚಂದ್ರಕಾಂತ್ ಬಿಟ್ಟರೆ ಯಾರಿಗೂ ಕಾಣಲಿಲ್ಲ. ಮತ್ತೆ ಸಿಗುವ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ, ಅಭಿಪ್ರಾಯಗಳನ್ನು ತಿಳಿಸಿ.